ದಿವ್ಯಾಂಗರನ್ನು ಮುಖ್ಯ ವಾಹಿನಿಗೆ ತರುವುದು ಸಮನ್ವಯ ಶಿಕ್ಷಣದ ಮೂಲ ಆಶಯ. ಅದರಂತೆ ಕೇಂದ್ರ, ರಾಜ್ಯ ಸರ್ಕಾರಗಳು ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಇದರ ಭಾಗವಾಗಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ವಿಶೇಷ ಉದ್ಯಾನವನ ನಿರ್ಮಿಸಲಾಗಿದೆ. ಈ ಕುರಿತು ಒಂದು ವರದಿ.
ಬುದ್ಧಿಮಾಂದ್ಯ ಮತ್ತು ಅಂಗಾಂಗ ನ್ಯೂನತೆ ಇರುವ ಮಕ್ಕಳಿಗೆ ಪಠ್ಯ ಶಿಕ್ಷಣದ ಜೊತೆಗೆ ಕೌಶಲ್ಯ ಶಿಕ್ಷಣ ಅತ್ಯಗತ್ಯ. ಆದ್ದರಿಂದ ಹಾಸನ ಜಿಲ್ಲೆ ಬೇಲೂರಿನಲ್ಲಿ ಸಂವೇದನಾ ಮತ್ತು ಸಮನ್ವಯ ಉದ್ಯಾನವನ ನಿರ್ಮಿಸಿದ್ದು, ಇಲ್ಲಿ ಬರುವ ಮಕ್ಕಳಿಗೆ ನಿತ್ಯ ಫಿಸಿಯೋಥೆರಪಿ ಜೊತೆಗೆ ಕ್ರಿಯಾಶೀಲತೆಯಲ್ಲಿ ತೊಡಗಿಸಲಾಗುತ್ತದೆ. ದೈಹಿಕ ವ್ಯಾಯಾಮ ಚಿಕಿತ್ಸೆ ಮಾಡುತ್ತಿರುವುದರಿಂದ ಮಕ್ಕಳು ನ್ಯೂನತೆಯಿಂದ ಶೀಘ್ರ ಹೊರಬರಲು ಸಹಕಾರಿಯಾಗಿದೆ. ಶಾಲೆಗೆ ಬರಲು ಸಾಧ್ಯವಾಗದ ಮಕ್ಕಳಿಗೆ ಕ್ಷೇತ್ರ ಸಂಪನ್ಮೂಲ ಶಿಕ್ಷಕರು ಮನೆಗಳಿಗೆ ತೆರಳಿ ತರಬೇತಿ ಮತ್ತು ಚಿಕಿತ್ಸೆ ನೀಡಲಾಗುತ್ತಿದೆ. ಸಂವೇದನಾ ಮತ್ತು ಸಮನ್ವಯ ಉದ್ಯಾನವನದ ಸಾಧನೋಪಕರಣಗಳು ಮಕ್ಕಳನ್ನು ಆಕರ್ಷಿಸುತ್ತಿದ್ದು, ಪ್ರತಿದಿನ ಆಸಕ್ತಿಯಿಂದ ಆಗಮಿಸಿ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಇದರಿಂದ ವಿಶೇಷ ಚೇತನರು ಮುಖ್ಯವಾಹಿನಿಗೆ ಬರಲು ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಕೃತಿಕಾ 2 ವರ್ಷದಿಂದ ಈ ಉದ್ಯಾನವನದಲ್ಲಿ ಅಭ್ಯಾಸ ಮಾಡುತ್ತಿದ್ದು, ತನ್ನ ಕಾಲಿನ ನ್ಯೂನತೆ ಕಡಿಮೆಯಾಗಿದೆ ಎಂದರು.
ನನಗೆ ಕಾಲು ಪ್ರಾಬ್ಲಮ್ ಇದೆ. ಇಲ್ಲಿ ನಾನು ಬಂದ ಮೇಲೆ ನಾನು 2 ವರ್ಷ ಆಗಿದೆ. ನಾನು ಬರ್ತಿದ್ದಾಗ ಕಾಲು ಈಗ ಒಂದು ಸ್ವಲ್ಪ ಸರಿ ಆಗ್ತಿದೆ. ಇಲ್ಲಿ ಎಲ್ಲ ಸೌಲಭ್ಯನೂ ಇದೆ.
ನಿಖಿಲ್ ಸಮನ್ವಯ ಕೇಂದ್ರದಲ್ಲಿ ಫಿಸಿಯೋಥೆರಪಿ ಮಾಡಿಸಿಕೊಳ್ಳುವುದರ ಜೊತೆಗೆ ಉದ್ಯಾನವನದ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿರುವುದರಿಂದ ಸಮಸ್ಯೆಯಿಂದ ಹೊರಬರಲು ಸಹಕಾರಿಯಾಗಿದೆ ಎಂದರು.
ಇಲ್ಲಿ ನನಗೆ ಒಳ್ಳೆ ಚೆನ್ನಾಗಿರುವ ಫಿಸಿಯೋಥೆರಪಿಗಳು ದೊರಕುತ್ತಿದ್ದಾವೆ. ನನಗೆ ಒಂದು ಸ್ವಲ್ಪ ಕಾಲು ನ್ಯೂನತೆ ಇತ್ತು. ಇಲ್ಲಿಗೆ ಬಂದಾದ ಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದೇನೆ. ಇಲ್ಲಿಂದ ನಾನು ಇಲ್ಲಿಗೆ 7 ವರ್ಷದಿಂದ ಬರ್ತಾ ಇದ್ದೇನೆ.
ದೀಕ್ಷಿತ್ ಕಳೆದ 3 ವರ್ಷದಿಂದ ಇಲ್ಲಿನ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದು, ಕಾಲಿನ ಸಮಸ್ಯೆ ಕಡಿಮೆಯಾಗಿದೆ ಎಂದರು.
ನಾನು 3 ವರ್ಷದಿಂದ ಬರ್ತಿದ್ದೀನಿ. ಸೈಕಲ್ಲು, ಸ್ಟ್ಯಾಂಡಿಂಗು ಎಲ್ಲ ಮಾಡಿಸ್ತಾರೆ. ಈಗ ಆಕ್ಟಿವಿಟಿಯನ್ನು ಚೆನ್ನಾಗಿ ಮಾಡಿಸ್ತಿದ್ದಾರೆ.
ಪೋಷಕರಾದ ಶೋಭಾ ತಮ್ಮ ಮಗನಿಗೆ ಕೈಬೆರಳುಗಳು ಮತ್ತು ಕಾಲುಗಳು ನಿಶಕ್ತಿಯಿಂದ ಕೂಡಿದ್ದವು. ನಿತ್ಯ ಫಿಸಿಯೋಥೆರಪಿ ಮಾಡಿಸುತ್ತಿದ್ದು ಆರೋಗ್ಯ ಸುಧಾರಿಸಿದೆ ಎಂದು ತಿಳಿಸಿದರು.
ಬೆರಳಲ್ಲಿ ಶಕ್ತಿ ಇರ್ಲಿಲ್ಲ ಅವನಿಗೆ ಓದಕ್ಕೆ ಬರೆಯಕ್ಕೆ ಎಲ್ಲ. ಇಲ್ಲಿ ಫಿಸಿಯೋಥೆರಪಿ ಎಲ್ಲ ಮಾಡ್ಸಿರೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಗಿದ್ದಾನೆ. ಆಮೇಲೆ ಆಕ್ಟಿವ್ ಆಗಿದ್ದಾನೆ ಸ್ವಲ್ಪ. ಇಲ್ಲಿ ಡೈಲಿ ಕರ್ಕೊಂಡ್ ಬರೋದ್ರಿಂದ ಅವನಿಗೆ ಒಂಥರ ಬಣ್ಣ ಬಣ್ಣದ ಲೋಕಕ್ಕೆ ಕರ್ಕೊಂಡ್ ಬರೋದ್ರಿಂದ ಅಷ್ಟು ಅವನಿಗೆ ತುಂಬಾ ಸಂತೋಷ ಆಗುತ್ತೆ.
ಫಿಸಿಯೋಥೆರಪಿಸ್ಟ್ ಜಾವನಿ ಸಮನ್ವಯ ಕೇಂದ್ರಕ್ಕೆ ಬಂದು ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ಮಕ್ಕಳಿಗೆ ಮನೆಗಳಿಗೆ ಕಿಟ್ ನೀಡಿ ಫಿಸಿಯೋಥೆರಪಿ ಮತ್ತು ವ್ಯಾಯಾಮ ಕುರಿತು ಮಾಹಿತಿ ನೀಡಲಾಗುತ್ತೆ. ವಿಶೇಷ ಚೇತನ ಮಕ್ಕಳನ್ನು ಪೋಷಕರು ತಾಳ್ಮೆಯಿಂದ ಆರೈಕೆ ಮಾಡುವ ಅಗತ್ಯವಿದೆ ಎಂದರು.
ಅವ್ಳು ಹೊಡೆದ್ರು ಹೊಡೆಸ್ಕೊಳ್ಬೇಕು, ಉಗಿದ್ರು ಉಗಿಸ್ಕೋಬೇಕು, ಅವ್ರು ಏನ್ ಮಾಡಿದ್ರು ಮಾಡಿಸ್ಕೊಂಡು, ಅವ್ರು ಮಾಡಿದ್ದೆಲ್ಲ ಸಹಿಸ್ಕೊಂಡು ಅವ್ರಿಗೆ ಎಕ್ಸಸೈಸ್ ಎಲ್ಲ ಮಾಡಿಸಿ ನೀಟಾಗೆಲ್ಲ ತುಂಬಾ ಮಕ್ಕಳು ತುಂಬಾ ಇಂಪ್ರೂವ್ನು ಆಗಿದ್ದಾರೆ.
ವಿಶೇಷ ಶಿಕ್ಷಕ ಅನಂತಕುಮಾರ್ ವಿಶೇಷ ಚೇತನ ಮಕ್ಕಳ ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡಿದ್ದು, ಸಂವೇದನಾ ಮತ್ತು ಸಮನ್ವಯ ಉದ್ಯಾನವನದಲ್ಲಿ ಮಕ್ಕಳು ಭಾಗವಹಿಸುತ್ತಿರುವುದರಿಂದ ವೇಗವಾಗಿ ಚೇತರಿಸಿಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ಪ್ರತಿ ವರ್ಷನೂ ಒಂದೊಂದು ಕ್ರಿಯಾತ್ಮಕವಾದ ಚಟುವಟಿಕೆಗಳನ್ನು ಮಾಡುತ್ತಿದ್ದೇವೆ. ಹೋದ ವರ್ಷದ ಹಿಂದಿನ ವರ್ಷದಲ್ಲಿ ನಾವು ವಿಕಲಚೇತನ ಮಕ್ಕಳಿಗೋಸ್ಕರ ಪ್ರತಿಭಾ ಕಾರಂಜಿಯನ್ನು ಮಾಡಿವು. ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಕೇಂದ್ರದಲ್ಲಿ ಒಂದು ವಿಜಯ ಇದು ಉದ್ಯಾನವನ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಮತ್ತೆ ಇದು ಮಾಡಿ ದೇಣಿಗೆಗಳನ್ನು ಸಹಕಾರ ಮತ್ತೆ ಪೋಷಕರ ಸಹಕಾರವನ್ನು ಪಡೆದು ಒಂದು ಉದ್ಯಾನವನ್ನು ಇದು ಮಾಡಿದ್ದೀವಿ.
ತರಬೇತುದಾರ ರಾಜಶೇಖರ್ ಇಲ್ಲಿ ದೃಷ್ಟಿಹೀನರಿಗೆ ಬ್ರೈನ್ ಲಿಪಿಯ ತರಬೇತಿ ನೀಡಲಾಗುತ್ತಿದ್ದು, ಕಳೆದ ವರ್ಷ ಒಬ್ಬ ವಿದ್ಯಾರ್ಥಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ತಿಳಿಸಿದರು.
ಸುಮಾರು 3 ವರ್ಷಗಳಿಂದ ಬ್ರೈಲ್ ಲಿಪಿಯನ್ನು ಹೇಳ್ಕೊಡ್ತಿದ್ವಿ. ಈ ಬಾರಿ 24-25ನೇ ಶೈಕ್ಷಣಿಕ ಸಾಲಿನಲ್ಲಿ ದೃಷ್ಟಿಹೀನ ಮಗು ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಆ ಮಗುವಿಗೂ ಬ್ರೈಲ್ ಲಿಪಿಯನ್ನು ಕಲಿತು ತುಂಬಾ ಒಂದು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ಈ ಬ್ರೈಲ್ ಶಿಕ್ಷಣಕ್ಕೆ ಒಂದು ಹೊಸ ಹುರುಪನ್ನು ತಂದುಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಒಟ್ಟಾರೆ ಸಂವೇದನಾ ಮತ್ತು ಸಮನ್ವಯ ಉದ್ಯಾನವನದ ವಿಶೇಷ ಚೇತನ ಮಕ್ಕಳ ಪಾಲಿಗೆ ವರದಾನವಾಗಿದ್ದು, ಹೆಚ್ಚಿನ ಕೇಂದ್ರಗಳಲ್ಲಿ ಇಂತಹ ವ್ಯವಸ್ಥೆ ಕಲ್ಪಿಸಿ ಮಕ್ಕಳಿಗೆ ಹೆಚ್ಚಿನ ಆರೈಕೆ ಮಾಡಿಸಿದರೆ ರೋಗದಿಂದ ಗುಣಮುಖರಾಗಲು ಸಹಕಾರಿಯಾಗಲಿದೆ.